ಸ್ನೇಹಿತರೆ, ಇದಕ್ಕೆ ಹೋಲ್ ಮಾಡಿಬಿಟ್ಟು ಕೂರಿಸ್ತೀವಿ. ನೀವೇ ನೋಡ್ತಾ ಇದ್ದೀರಾ, ಎಲ್ಲೂ ಯಾವುದೇ ಥರ ವೈಬ್ರೇಷನ್ ಇಲ್ಲ. ನಾನು ಹೇಳಿದ್ನಲ್ಲ, ಸ್ಟಾಕಲ್ಲೇ ಆಗಲಿ ಯಾವುದೇ ವಿಂಡ್ಶೀಲ್ಡಲ್ಲಾಗಲಿ ಇಷ್ಟು ಪ್ಲೇ ಇದೆ. ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತು ಒಂದು ಎಕ್ಸ್ಪೆರಿಮೆಂಟ್ ವೀಡಿಯೋ ಅಂತ ಹೇಳ್ಬೋದು. ನಾನು ಹೇಳಿದ್ದೆ ಪ್ರೋಸ್ಪೆಕ್ಕು ಎಕ್ಸ್ಟೆಂಡರ್ ಹಾಕ್ಸಿದ ಮೇಲೆ ನನಗೆ ಸ್ವಲ್ಪ ಗೋಪ್ರೋಲಿ ವಿಸಿಬಿಲಿಟಿ ಹಾಳಾಗ್ತಿದೆ ಅಂತ. ಸೊ ಅದರಿಂದ ಒಂದು ವಿಂಡ್ಶೀಲ್ಡು ಟ್ರೈ ಮಾಡೋಣ, ಒಂದು ಜುಗಾಡ್ ಅಂತ ಹೋಗ್ತಾಯಿದ್ದೀನಿ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ. ಗೋಪ್ರೋ ಹಾಕೋತಾ ಇಲ್ಲ, ಏನು ಜುಗಾಡ್ ಅಂತ ಅಂದರೆ 411 ಇದೆಯಲ್ಲ ನಮ್ಮ ಹಿಮಾಲಯನ್ ಹಳೆ ಮಾಡಲು, BS6ಗಿಂತನೂ ಹಳೇದು 411, ಅದರದ್ದು ವಿಂಡ್ಶೀಲ್ಡ್ ಇದಕ್ಕಾಗುತ್ತಾ ಅಂತ ಒಂದು ಟ್ರೈ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಪ್ರೋಸ್ಪೆಕ್ಟ್ ಇಟ್ಕೋತೀನಿ, ಬಟ್ ಇದನ್ನು ತೆಗೆದು ಅದ್ರ ಬದಲು ಅದನ್ನು ಟ್ರೈ ಮಾಡ್ತೀವಿ. ಯಾಕಂದರೆ ಇದ್ರ ಕ್ಲ್ಯಾಂಪ್ಸು ಜಸ್ಟ್ ಒಂದು ಹೋಲ್ ಮಾಡಿಸಿದ್ರೆ ಕೂರುತ್ತೆ ಅನ್ನೋದು ನನ್ನ ನಂಬಿಕೆ. ಬಟ್ ಇಲ್ಲಿ ಏನು ಮಾಡಬೇಕು ಏನು ಕತೆ ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ಬಟ್ ಯಾಕಂದರೆ ಇದು ಸ್ಟಾಕ್ ಮತ್ತೆ ಸಿಗಲ್ಲ, BS4 ಆಗಿರೋದ್ರಿಂದ ಹಿಮಾಲಯನ್ದು 411ದು ಎಲ್ಲೋ ಒಂದು ಕಡೆ ತುಂಬ ವಿಚಾರಿಸಿ ಒಂದು ಶೋರೂಮಲ್ಲಿ ನಮ್ಮ ಹಾರ್ಮರಲ್ಲಿ, ಹಾರ್ಮರ್ ಕೆಂಗೇರಿಲಿ ಇದೇ ಸ್ಟಾಕ್ ಇದೆ ಅಂತ ಗೊತ್ತಾಯಿತು. ಸೊ ಅದರಿಂದ ತೊಗೊಂಡು ಇಟ್ಕೋತೀನಿ. ಆಮೇಲೆ ಹೆಂಗಿದ್ರು ದಾಸಿದ್ದಾರೆ, ಅವ್ರು ಏನಾದರೂ ಒಂದು ಸಜೆಷನ್ ಮಾಡ್ತಾರೆ ಹೆಂಗೆ ಕೂರಿಸ್ಬೋದು ಅನ್ನೋದನ್ನ. ಸೊ ನೋಡೋಣ, ಸದ್ಯಕ್ಕೆ ಇಲ್ಲಿ ಜಾಸ್ತಿ ಮಾತಾಡಿದೆ ಡೈರೆಕ್ಟಾಗಿ ನಮ್ಮ ಆರ್ಮರ್ ಹತ್ರ ಹೋಗ್ಬಿಟ್ಟು ಫಸ್ಟು ಆ ವಿಂಡ್ಶೀಲ್ಡ್ನ ಕಲೆಕ್ಟ್ ಮಾಡ್ಕೊಳ್ಳೋಣ. ಪ್ರೀತ್ ಅವ್ರ ಪಾಪ ಅರೇಂಜ್ ಮಾಡಿ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ 2-3 ಶೋರೂಮಲ್ಲಿ ಕೇಳಿದೆ, ಇರಲಿಲ್ಲ ಸ್ಟಾಕು. ಯಾಕಂದರೆ BS6 ಇದು ಹಳೆಯದು, BS4 ಇದು. BS6 ಬಂದು ನಿಮಗೆ ಅದೊಂದು ಈ ಥರ ಲೈನ್ ಬರುತ್ತೆ. ಸೊ ಇದು ಫುಲ್ಲು ಪ್ಲೇನ್ ಸ್ಕ್ರೀನು. ಸೊ ಧನ್ಯವಾದಗಳು ಸುಪ್ರೀತ್ ಅವ್ರಿಗೆ. ಸ್ನೇಹಿತರೆ, ಹಿಂಗೆ ಮಾತಾಡ್ತಿದ್ದೆ ಧನುಷ್ ಅವ್ರ ಹತ್ರ, ನಮ್ಮ ಹಾರ್ಮರ್ ಧನುಷ್ ಅವರು. ಅವ್ರು ಹೇಳ್ತಾಯಿದ್ರು ಹಾರನ್ದು ಕ್ಲ್ಯಾಂಪ್ಸ್ ಬರುತ್ತಲ್ಲ, ಅದನ್ನು ವೆಲ್ಡ್ ಮಾಡಿಸ್ಬಿಟ್ಟು, ಅಂದರೆ ಎರಡು ಪೀಸ್ನ ವೆಲ್ಡ್ ಮಾಡಿಸ್ಬಿಟ್ಟು ಇದು ಕೊಡೋ ಥರ ಮಾಡಿ ಅಂತ. ನೋಡೋಣ, ಟ್ರೈ ಮಾಡ್ತೀನಿ ನಾನು. ಒಂದು ಸಲ ನಮ್ಮ ದಾಸ್ ಹತ್ರ ಹೋಗ್ಬಿಟ್ಟು ಸಜೆಷನ್ ಕೇಳ್ತೀನಿ. ಹಾಗೆ ಒಂದು ಸಲ ಟ್ವಿನ್ 650 ಓಡಿಸ್ದೆ, ಕ್ರೇಜಿ ಆಗಿದೆ ಗುರು ಗಾಡಿ. ಇದ್ರದ್ದು ಕಂಪ್ಲೀಟ್ ರಿವ್ಯೂ ಇದೆ ನಮ್ಮ ಚಾನಲಲ್ಲಿ. ನಮ್ಮ ಹೀರೋ ದಾಸ್ ಅವ್ರು ಸಿಕ್ಕಿದ್ದಾರೆ ತುಂಬ ದಿನ ಆದಮೇಲೆ. ಹಿಮಾಲಯನ್ನ ಮೊದಲನೇ ಸಲ ನಮ್ಮ ದಾಸ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಸೊ ದಾಸ್ ಅವ್ರು ಅದೇ ಸಜೆಸ್ಟ್ ಮಾಡ್ತಾಯಿದ್ರು ಕ್ಲ್ಯಾಂಪ್ ಮಾಡ್ಸೋಕ್ಕೆ. ನೋಡೋಣ, ಸದ್ಯಕ್ಕೆ ಕ್ಲ್ಯಾಂಪ್ ಇಲ್ದೆ ಹಂಗೆ ಕೂರಿಸ್ತೀವಿ ಸ್ನೇಹಿತರೆ. ಅದಾದಮೇಲೆ ವೈಬ್ರೇಷನ್ ಏನೋ ಬಂದರೆ ಕ್ಲ್ಯಾಂಪ್ ಮುಖಾಂತರ ಏನಾದರೂ ಒಂದು ಜುಗಾಡ್ ಮಾಡಬೇಕು. ಸ್ನೇಹಿತರೆ, ಇದಕ್ಕೆ ಹೋಲ್ ಮಾಡಿಬಿಟ್ಟು ಕೂರಿಸ್ತೀವಿ. ಬಟ್ ಏನಂದರೆ ಮುಂದಕ್ಕೆ ವೈಬ್ರೇಷನ್ ಬರಬಾರ್ದಲ್ಲ, ಅದರಿಂದ ಈ ಕ್ಲ್ಯಾಂಪ್ದೊಂದು ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಯಾವುದಾದ್ರೂ ಮಿಷಿನ್ ವರ್ಕ್ಸಲ್ಲಿ ನಾವು ವೆಲ್ಡಿಂಗ್ ಮಾಡಿಸ್ಬೇಕು. ಸೊ ನೋಡೋಣ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಇದನ್ನ ಈ ಥರ ಸ್ಟಾಕಲ್ಲೇ ಫಿಟ್ಟಿಂಗ್ ಕೂರಿಸ್ತಾ ಇದ್ದೀವಿ. ಗಾಡಿ ನೋಡ್ಬೋದು ನಿಮಗೆ, ಈ ಥರ ವಿಂಡ್ಶೀಲ್ಡ್ ಬಿಚ್ಚಿದ್ರೆ ಕಂಪ್ಲೀಟ್ ಒಳ್ಳೆ ಆಫ್ ರೋಡಿಂಗ್ ಗಾಡಿ ಥರನೇ ಆಗುತ್ತೆ. Which is actually good. ನೀವೇನೋ ತುಂಬ ಆಫ್ ರೋಡಿಂಗ್ ಮಾಡ್ತೀರಾ ಅಂದರೆ ಈ ಥರ ಆ್ಯಕ್ಚುಲಿ ಇರಬೇಕು. ಸ್ನೇಹಿತರೆ, ಫಿಟ್ಟಿಂಗ್ ಎಲ್ಲ ಆಯಿತು, ಬಟ್ ಲುಕ್ ವೈಸ್ ಅಂತೂ ಕ್ರೇಜಿಯಾಗಿ ಕಾಣಿಸ್ತಿದೆ ಗುರು ಗಾಡಿಗೆ. ಎಸ್ಪೆಷಲಿ ನೀವು ಗಾಡೀಲಿ ಕೂತಾಗ.
ಇದು ನಮ್ಮ ನಾಳೆ ಧರ್ಮಸ್ಥಳ ರೈಡ್ ಆದಮೇಲೆ, ಯಾಕಂದರೆ ಇಷ್ಟು ಪ್ಲೇ ನನ್ನ ಹಳೆ ವಿಂಡ್ಶೀಲ್ಡಲ್ಲೂ ಇತ್ತು ಇಷ್ಟು ಪ್ಲೇ. ಸೊ ಏನಾದರೂ ವಿಂಡ್ ಬ್ಲಾಸ್ಟು ಅಥವಾ ವೈಬ್ರೇಷನ್ ಇದೆಯಾ ಅಂತ ನೋಡಿಕೊಂಡು ರೈಡ್ ಆದಮೇಲೆ ಕ್ಲ್ಯಾಂಪ್ ಹಾಕ್ಸೋದು ಬೇಡ ಅಂತ ಡಿಸೈಡ್ ಮಾಡ್ತೀನಿ. ಬಟ್ ಸದ್ಯಕ್ಕೆ ಪ್ಲ್ಯಾನ್ ಇಲ್ಲ, ನೋಡೋಣ ಒಂದು 100 ಕಿಲೋಮೀಟರ್ಸ್ ಹೊಡೆದ್ಬಿಟ್ಟು. ನೋಡಿ, ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಆಮೇಲೆ ಇದು ಅಗ್ಲಾನು ಜಾಸ್ತಿ ಇದೆ. ವಾಷರ್ಸು ನಾವು ಒಳಗಡೆಯಿಂದ ಹಾಕಿದ್ದೀವಿ ಈ ಸಲ, ನೀವು ನೋಡ್ಬೋದು. ಇದ್ರದ್ದು ಯೂಸ್ ಮಾಡಿಲ್ಲ, ಬೇರೆದೇ ವಾಷರ್ ಹಾಕಿದ್ದೀವಿ. ನೀವು ಫಿಟ್ ಮಾಡಿಸ್ಬೇಕಾದ್ರೆ ಇದ್ರದ್ದೇ ವಾಷರ್ ಯೂಸ್ ಮಾಡ್ಕೋಬೋದು. ಸೊ ಏನಿಲ್ಲ, ಬಟ್ ಈಗಲೇ ನನ್ನ ವೀಡಿಯೋ ನೋಡ್ಕೊಂಡು ಹಾಕ್ಸೋಕೆ ಹೋಗ್ಬೇಡಿ, ಯಾಕಂದರೆ ಮುಂದಿನ ವೀಡಿಯೋಸಲ್ಲಿ ಈ ಕ್ಲ್ಯಾಂಪ್ ಅವಶ್ಯಕತೆ ಇದೆಯಲ್ವ ಅಂತ ನಾನು ಹೇಳ್ತೀನಿ. ಸದ್ಯಕ್ಕಂತೂ 523 ರುಪೀಸ್ ಇದು ಅಷ್ಟೇ ಇದು. ಬಟ್ BS4 ಮಾಡಲು ಸಿಕ್ಕಿದ್ರೆ ಹಾಕ್ಸ್ಕೋಬೋದು.
Much, much, much later.
ಸ್ನೇಹಿತರೆ, ಈಗ ವಿವೋ ಹೇಗಿದೆ ಅಂತ ಹೇಳಬೇಕು, because ಇದಿಷ್ಟು ಮಾಡಿರೋದು ನಿಮಗಾಗಿ. ಅಂದರೆ ನಮ್ಮ ಆ್ಯಕ್ಚುಲಿ ಈ ADV ಮಿಷಿನ್ಗಳು ಹೆಂಗೆ ಅಂದರೆ ಸ್ವಲ್ಪ ಆಫ್ ರೋಡಿಂಗ್ ಕ್ಯಾಪಬಿಲಿಟಿನೂ ಇರೋದ್ರಿಂದ ನಿಮಗೆ ಟೂರಿಂಗ್ ವೈಸರೆಲ್ಲ ಸ್ವಲ್ಪ ಚಿಕ್ಕದಾಗೆ ಕೊಟ್ಟಿರ್ತಾರೆ. ನಾವೇನು ಮಾಡ್ತೀವಿ, ಸ್ವಲ್ಪ ಎಕ್ಸ್ಟೆನ್ಷನು ನಾನು ಪ್ರೋಸ್ಪೆಕ್ಟ್ ಅದೆಲ್ಲ ಹಾಕ್ಕೊಂಡಿದ್ದೆ. ಅವಾಗ ಏನಾಗುತ್ತೆ, ಈ ಗೋಪ್ರೋಲಿ ವಿಸಿಬಿಲಿಟಿ ಹಾಳಾಗ್ತಿದೆ. ಸೊ ಅದರಿಂದ ಇದನ್ನು ಟ್ರೈ ಮಾಡಿದ್ದೀನಿ. ಇವತ್ತು ಅರ್ಲಿ ಮಾರ್ನಿಂಗು ಇನ್ಸ್ಟಾಲೇಷನ್ ಆದಮೇಲೆ ಒಂದು ರೈಡ್ ಹೋಗ್ತಾ ಇದ್ದೀನಿ, because to check the vibration. ಎಲ್ಲಾದರೂ ವೈಬ್ರೇಷನ್ ಬರುತ್ತಾ, ಯಾಕಂದರೆ ಇಲ್ಲಿ ನಾವು ಕ್ಲ್ಯಾಂಪ್ಗಳು ಕೊಟ್ಟಿಲ್ಲ. ಅದರಿಂದ I hope ನಿಮಗೆ ವ್ಯೂ ಮಾತ್ರ ಚೆನ್ನಾಗಿ ಬರ್ತಿದೆ ಅಂತ ಅನ್ನಿಸ್ತಿದೆ. ಆಮೇಲೆ ವಿಂಡ್ ಬ್ಲಾಸ್ಟ್ ಯಾವ ರೇಂಜ್ಗೆ ಅವಾಯ್ಡ್ ಮಾಡುತ್ತೆ ಅಂದರೆ ಸ್ಟಾಕ್ಗಿಂತ ಸ್ವಲ್ಪ ಅವಾಯ್ಡ್ ಮಾಡುತ್ತೆ, because ಇದೇನು ತುಂಬ ಟಾಲ್ ವಿಂಡ್ ಸ್ಕ್ರೀನ್ ಅಲ್ಲ, 411 ನಿಮ್ಗೆ ಗೊತ್ತಾಗಿದೆ. ಬಟ್ ಓಕೆ, ಸಿಟಿ ಪ್ಲಸ್ ಅರ್ಬನ್ಗೆಲ್ಲ ಓಕೆ ಅಂತ ಹೇಳ್ಬೋದು. ನಾನು ಆ ಥರ ಇದ್ದಾಗ ಯಾವಾಗ ಮೋಟೋ ವ್ಲಾಗ್ಸ್ ಮಾಡಲ್ಲ, ಆ ಪ್ರೋಸ್ಪೆಕ್ಟ್ನ ಇದಕ್ಕೆ ಹಾಕೊಂಬಿಡ್ತೀನಿ ಆರಾಮಾಗಿ. ಕೆಲವೊಂದು ವೀಡಿಯೋಸಲ್ಲಿ ನೀವು ಅದನ್ನು ನೋಡ್ತೀರಾ. ಬಟ್ ಸೋಫಾರ್ ಗಾಡಿ ಲುಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಅದೊಂದು ಖುಷಿಯ ವಿಚಾರ. ನೀವೇ ನೋಡ್ತಾ ಇದ್ದೀರಾ, ಎಲ್ಲೂ ಯಾವುದೇ ಥರ ವೈಬ್ರೇಷನ್ ಇಲ್ಲ. ನಾನು ಹೇಳಿದ್ನಲ್ಲ, ಸ್ಟಾಕಲ್ಲೇ ಆಗಲಿ ಯಾವುದೇ ವಿಂಡ್ಶೀಲ್ಡಲ್ಲಾಗಲಿ ಇಷ್ಟು ಪ್ಲೇ ಇದ್ದೇ ಇರುತ್ತೆ, ಇಷ್ಟು play. So I don't think this creates any vibration. But ಸದ್ಯಕ್ಕೆ ಹೈವೇಗೆ ತೊಗೊಂಡೋದ್ಮೇಲೆ ನನಗೆ ಗೊತ್ತಾಗುತ್ತೆ. ಬಟ್ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ ಈ ವಿಂಡ್ಶೀಲ್ಡಲ್ಲಿ ಸ್ನೇಹಿತರೆ, ಇದು ಸೆಮಿ ಟೂರಿಂಗಿಗೆ ಅಲ್ಟಿಮೇಟಾಗಿ ವರ್ಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಕೆಟ್ಟ ರೋಡಲ್ಲಿ ಹೋಗ್ತಾ ಇದ್ದೀರಾ ಒಂದು ಹೈವೇ ಆದಮೇಲೆ, ಅಥವಾ ಬೆಂಗಳೂರಂಥ ಸಿಟಿಲೇ ಎಲ್ಲ ರೋಡ್ ಕೆತ್ತಿದ್ದಾರೆ ಅಂಥ ಟೈಮಲ್ಲಿ ಏನಾಗುತ್ತೆ, ನೀವೇನೋ ಶಾರ್ಟ್ ಇದ್ದರೆ ಎಕ್ಸಾಕ್ಟಾಗಿ ಕಾಣಿಸಲ್ಲ. ಓಕೆ, ದೂರದಿಂದ ಕಾಣಿಸುತ್ತೆ, ಹತ್ರ ಬಂದಮೇಲೆ ನೀವು ಎತ್ತರದ್ದು ನಾನು ಪ್ರೋಸ್ಪೆಕ್ಟ್ ಅದನ್ನು ನೋಡಿದೆ, ಅಬ್ಸರ್ವ್ ಮಾಡಿದೆ. ಯಾಕಂದರೆ ಇಲ್ಲಿ ಕ್ಲ್ಯಾಂಪ್ಸ್ ಬರೋದ್ರಿಂದ ಸ್ವಲ್ಪ ನೀವು ವಿಸಿಬಿಲಿಟಿ ಎಲ್ಲ ಒಂದು 0.2% ಅಷ್ಟು ವಿಸಿಬಿಲಿಟಿ ಹಾಳಾಗುತ್ತೆ. ಆ ಪ್ರಾಬ್ಲಮ್ ಇಲ್ಲ ಇದರಲ್ಲಿ. ನೀವು ನೋಡ್ತಾ ಇದ್ದೀರಲ್ಲ, ಫುಲ್ಲು ಕಂಪ್ಲೀಟಾಗಿ ನಿಮಗೆ ಸ್ಟಾಕ್ಗಿಂತ ಎತ್ತರ ಇದೆ ಈ ಲೆವೆಲ್ಗೆ. ಆದಷ್ಟು ನನ್ನ ಗೊತ್ತಿಲ್ಲ, ನನ್ನ ಕ್ಯಾಮ್ರಾ ಲೆವೆಲ್ಗೆ, ಈ ಕ್ಯಾಮ್ರಾ ಲೆವೆಲ್ಗೆ ಅವಾಯ್ಡ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಬಟ್ ಎಸ್, ಪ್ರೋಸ್ಪೆಕ್ ಹಾಕೊಂಡ್ರೆ 100% ಹೈವೇಸಲ್ಲಿ, ಬೆಂಗಳೂರು ಮೈಸೂರು ಅಂತ ಹೈವೇಸಲ್ಲಿ ಹೋಗ್ಬೇಕಾದ್ರೆ ಹೊಡೆಯುತ್ತಲ್ಲ ವಿಂಡ್ ವಾಬಲ್ ಬುಮ್ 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 ಅಂತ, ಸೊ ಅದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡುತ್ತೆ. ಸೊ ನಾನು ಪ್ರಾಸ್ಪೆಕ್ಟ್ ಆ್ಯಕ್ಚುಲಿ ಕೊಟ್ಬಿಡೋಣ ಅಂತಿದ್ದೆ, ಬಟ್ ಈಗ ಅನ್ನಿಸ್ತಿದೆ ಪ್ರಾಸ್ಪೆಕ್ಟ್ ಇಟ್ಕೊಂಡು ಇದಕ್ಕೆ ಅದನ್ನು ಹಾಕ್ಕೊಂಡ್ರೆ ಕೆಲವೊಂದು ವೀಡಿಯೋಸಲ್ಲಿ ನಿಮ್ಗೆ ಆ ಥರ ತೋರಿಸ್ಬೋದು. ಫುಲ್ ವ್ಯೂವಲ್ಲಿ ಸ್ವಲ್ಪ ಕ್ಲ್ಯಾಂಪ್ ಅಡ್ಡ ಬರುತ್ತೆ ಹೊರತು ಏನೂ ಪ್ರಾಬ್ಲಮ್ ಆಗಲ್ಲ. ದಾಸ್ ಅವ್ರಿಗೆ, ಆಮೇಲೆ ನಮ್ಮ ಹಾರ್ಮನ್ ಮೋಟರ್ ಸುಪ್ರೀತ್ ಅವ್ರಿಗೆಲ್ಲ thank you. Dhanush ಅವರು ಅಷ್ಟೇ. ಇನ್ಸ್ಟಾಲೇಷನ್ ಏನು ತೊಂದರೆ ಇದ್ದಂಗೆ ಆಯಿತು. ಇದು ಆ್ಯಕ್ಚುಲಿ ನಾವೇ ಮಾಡ್ಬೋದಾಗಿತ್ತು. ಸೊ ಹೋಲ್ ಮಾಡೋದು ಸ್ವಲ್ಪ ನೀವು ನೋಡ್ಕೊಂಡು ಮಾಡಬೇಕು. ಏನಕ್ಕೆ ಅಂದರೆ ಇದು ಬಂದ್ಬಿಟ್ಟು ನೀವೇನೋ ಡ್ರಿಲ್ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಕಟ್ಟಾಗ್ಬಿಡುತ್ತೆ, ಇದು ಕಟ್ಟಾಗ್ಬಿಡುತ್ತೆ. ಡ್ರಿಲ್ ಮಾಡಬಾರ್ದು. ಹೋಲ್ ಮಾಡ್ಬೇಕಾದ್ರೆ ಅಷ್ಟೇ ಮಾರ್ಕ್ ಮಾಡ್ಕೊಂಡು ಮಾಡಬೇಕು. ಅದು ವೀಡಿಯೋ ಎಲ್ಲ ಇದೆ ನಮ್ಮದ್ರಲ್ಲಿ. ಸೊ ಇದಿಷ್ಟೇ ಸ್ನೇಹಿತರೆ, ಸದ್ಯಕ್ಕೆ ಕ್ಲ್ಯಾಂಪ್ ಹಾಕ್ಸೋದು ಐಡಿಯಾ ಇಲ್ಲ. ಮುಂದಿನ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ ಹೈವೇಸಲ್ಲಿ ಹೊಡಿಬೇಕಾದ್ರೆ ಹೆಂಗಿದೆ ಅನ್ನೋದು. ಈಗ ಸದ್ಯಕ್ಕಂತೂ ತುಂಬ ಮಜವಾಗಿದೆ. You can go for it. 520 rupees ಏನೋ ನಿಮ್ಮ ಅದೃಷ್ಟ ರಾಯಲ್ ಎನ್ಫೀಲ್ಡಲ್ಲಿ ಸಿಕ್ಕಿದ್ರೆ. ನನಗಂತೂ ಸಿಕ್ತು. ಏನಕ್ಕೆ ಅಂದರೆ ಇದು ಹಳೆ BS4 ಮಾಡಲಾಗಿರೋದ್ರಿಂದ ಕೆಲವರು ತಗ್ಲಾಕ್ಬಿಡ್ತಾರೆ, BS6 ಕೊಟ್ಬಿಟ್ಟು ಸರ್ ಇದೇ ಸರ್ ಅಂತ. ಅದ್ರಲ್ಲಿ ಬಂದ್ಬಿಟ್ಟು ಇಲ್ಲಿ ಒಂಥರ ಇದು ಬರುತ್ತೆ, ಶೇಪೇ ಬೇರೆ ಅದ್ರದ್ದು. ಸೊ ಅದು ಅಷ್ಟು ಕ್ಲಿಯರಾಗಿಲ್ಲ. ನೀವೇನೋ ಮೋಟೋ ವ್ಲಾಗ್ಸ್ ಮಾಡ್ತೀರಾ ಅಂದರೆ you can go for this. But ನಾರ್ಮಲಾಗಿ ಏನಾದರೂ ಟೂರಿಂಗ್ ವೈಸ್ ಏನೋ ವಿಂಡ್ಶೀಲ್ಡ್ ಹಾಕ್ಸ್ಕೋಬೇಕು ಅಂದರೆ ಇದಕ್ಕೆ ಹೋಗಬೇಡಿ. Because ಇದು ಅಂಥದ್ದೇನು ವಿಂಡನ್ನು ಅವಾಯ್ಡ್ ಮಾಡಲ್ಲ. ನಿಮ್ಮ ಸ್ಟಾಕಲ್ಲಿ 3,500 ಬರುತ್ತಲ್ಲ ಟೂರಿಂಗ್ ಆಕ್ಸರಿಯಾಗಿ, ಅದನ್ನು ಹಾಕ್ಸ್ಕೊಳ್ಳಿ. ಇಲ್ಲಾಂದರೆ ಸ್ಟಾಕಲ್ಲಿರೋದ್ರ ಮೇಲೇ ನಂತರ ಹಳೆ ಸೆಟಪ್ಪು ಪ್ರಾಸ್ಪೆಕ್ಟ್ದು ಎಕ್ಸ್ಟೆಂಡರ್ ಹಾಕ್ಕೊಂಡ್ರೆ ಕಂಪ್ಲೀಟಾಗಿ ವಿಂಡ್ ಬ್ಲಾಸ್ಟ್ನ ಅವಾಯ್ಡ್ ಮಾಡುತ್ತೆ. ಬಟ್ ಇದಂತೂ ಮಜವಾಗಿದೆ ಗಾಡಿ ಲುಕ್ಕಿಗೆ. ಸೊ ಇಷ್ಟೇ ಈ ವಿಡಿಯೋಗೆ. ಯಾರು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care.